ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಬಾಲಕಾಂಡದ ಅಧ್ಯಾಯಗಳಿಗೆ ಸ್ವಾಗತ. ಶ್ರೀರಾಮಚಂದ್ರನು ಅಯೋಧ್ಯೆಗೆ ಹಿಂದಿರುಗಿರುವನು. ದಶರಥನ ಮಾತಿನಂತೆ ಆಯಾಸಗೊಂಡಿರುವಂತಹ ಶ್ರೀರಾಮಚಂದ್ರ ಹಾಗೂ ಆತನ ಸಹೋದರರು ನವವಧುಗಳಿಗೆ ಯೋಗ್ಯವಾದ ಶಯ್ಯೆಯನ್ನು ಸಿದ್ಧಪಡಿಸಿರುವರು. ಕೋಮಲ ದೇಹಿಯಾದ ಶ್ರೀರಾಮನು ಮಾಡಿದ ಮಹತ್ತರವಾದ ಕಾರ್ಯವನ್ನು ನೆನೆದು ಎಲ್ಲ ರಾಣಿಯರು ಅತ್ಯಂತ ಆಶ್ಚರ್ಯದಿಂದ, ಅಂದರೆ ಶ್ರೀರಾಮನ ಎಲ್ಲ ಮಾತೆಯರು ಅತ್ಯಂತ ಆಶ್ಚರ್ಯದಿಂದ ಜೋಗುಳವನ್ನು ಹಾಡಿ ಶ್ರೀರಾಮನನ್ನು ಮಲಗಿಸುತ್ತಿರುವರು. ಆ ಸಂದರ್ಭದಲ್ಲಿ ಶ್ರೀರಾಮನೂ ಕೂಡ ಸಮಯೋಚಿತವಾದ ಮಧುರ ವಚನಗಳನ್ನು ಆಡಿ ತಾಯಂದಿರನ್ನು ಸಂತೋಷಪಡಿಸಿ ಬಳಿಕ ಹರ ಗುರು ವಿಪ್ರರ ಚರಣ ಸ್ಮರಣೆ ಮಾಡಿ ನಿದ್ದೆ ಹೋದನು. ನಿದ್ದೆಯಲ್ಲಿಯೂ ಶ್ರೀರಾಮನ ಸುಂದರ ಮುಖವು ಸಂಧ್ಯಾಕಾಲದಲ್ಲಿ ಕೆಂಪು ಕಮಲವು ಮಲಗಿ ಮುಕುಳಿತವಾಗಿದೆಯೋ ಎಂಬಂತೆ ಶೋಭಿಸುತ್ತಿತ್ತು. ಸ್ತ್ರೀಯರು ಪ್ರತಿ ಗೃಹ ಗೃಹಗಳಲ್ಲಿಯೂ ಜಾಗರಣೆ ಮಾಡುತ್ತಿದ್ದರು. ಅವರು ಪರಸ್ಪರ ಸರಸ ಸಲ್ಲಾಪಗಳಿಂದ ಮಂಗಳ ಗೀತೆಗಳಿಂದ ಆ ರಾತ್ರಿಯನ್ನು ಕಳೆದರು. ರಾಣಿಯರು ಹೇಳುತ್ತಿದ್ದರು, ಸಖಿಯರೇ ನೋಡಿ, ಇಂದಿನ ರಾತ್ರಿಯು ಎಷ್ಟೊಂದು ಮನೋಹರವಾಗಿದೆ. ಅಯೋಧ್ಯ ನಗರವು ಇದರಿಂದ ವಿಶೇಷವಾಗಿ ಕಳೆಗೊಂಡಿದೆ ಎಂದು ಪರಸ್ಪರ ಹೇಳಿಕೊಳ್ಳುತ್ತಿದ್ದಾರೆ. ಅತ್ತೆಯರು ತಮ್ಮ ಸುಂದರಿಯರಾದ ಸೊಸೆಯರೊಂದಿಗೆ ಸರ್ಪಗಳು ತಮ್ಮ ಶಿರೋಮಣಿಯನ್ನು ಎದೆಯಲ್ಲಿ ಅವಿಚಿಟ್ಟುಕೊಂಡಿರುವಂತೆ ಮಲಗಿ ನಿದ್ರಿಸಿದರು. ಮರುದಿನ ಪ್ರಾತಃ ಕಾಲ ಪವಿತ್ರ ಬ್ರಾಹ್ಮೀ ಮುಹೂರ್ತದಲ್ಲಿ ಶ್ರೀರಾಮನು ಎಚ್ಚರಗೊಂಡನು. ಕೋಳಿಗಳು ಕೂಗಿದವು, ವಂದಿ ಮಾಗಧರು ಗುಣಗಾನ ಮಾಡಿದರು. ಪುರಜನರು ರಾಮನ ದರ್ಶನಕ್ಕಾಗಿ ಅರಮನೆಯ ಮಹಾದ್ವಾರದಲ್ಲಿ ನೆರೆದರು. ನಾಲ್ಕು ಮಂದಿ ಸೋದರರು ಬ್ರಾಹ್ಮಣರಿಗೆ, ಗುರುಗಳಿಗೆ, ತಂದೆ ತಾಯಿಯರಿಗೆ ವಂದಿಸಿ ಆಶೀರ್ವಾದವನ್ನು ಪಡೆದು ಪ್ರಸನ್ನಚಿತ್ತರಾದರು. ತಾಯಿಯರು ಆದರದಿಂದ ಅವರ ಮುಖ ನೋಡಿದರು. ಅನಂತರ ಆ ಸೋದರರು ತಂದೆಯವರೊಂದಿಗೆ ಪ್ರಜಾಜನರಿಗೆ ದರ್ಶನ ಕೊಡಲು ರಾಜದ್ವಾರಕ್ಕೆ ಬಂದರು. ಸಹಜ ಶುಚಿಗಳಾದ ನಾಲ್ವರು ಸೋದರರು ಉದಯಕಾಲೀನ ಕೃತ್ಯವನ್ನು ಮುಗಿಸಿಕೊಂಡು ಪವಿತ್ರ ಸರಯೂ ನದಿಯಲ್ಲಿ ಸ್ನಾನ ಮಾಡಿ ಪ್ರಾತಃ ಸಂಧ್ಯಾ ವಂದನಾದಿಗಳನ್ನು ಗೈದು ತಂದೆಯ ಬಳಿಗೆ ಬಂದರು. ರಾಜನು ಅವರನ್ನು ನೋಡುತ್ತಲೇ ಎದೆಗಪ್ಪಿಕೊಂಡನು. ಅನಂತರ ಅವರು ಹರ್ಷಿತರಾಗಿ ರಾಜಾಜ್ಞೆಯಂತೆ ಸುಖಾಸೀನರಾದರು. ಎಲ್ಲ ಸಭಾಸದರು ಶ್ರೀರಾಮಚಂದ್ರನನ್ನು ನೋಡಿ ತಮ್ಮ ಕಣ್ಣು ಸಾರ್ಥಕವಾಯಿತೆಂದುಕೊಂಡು ಹಿಗ್ಗಿದರು.
ಅವರೆಲ್ಲರ ತ್ರಿತಾಪಗಳು, ಮೂರು ಬಗೆಯ ತಾಪಗಳು ಅಳಿದು ಹೋದವು. ಇಷ್ಟರಲ್ಲಿ ವಸಿಷ್ಠರು ವಿಶ್ವಾಮಿತ್ರರು ಅಲ್ಲಿಗೆ ಆಗಮಿಸಿದರು. ರಾಜನು ಅವರನ್ನು ಸುಖಾಸನಗಳಲ್ಲಿ ಕುಳ್ಳಿರಿಸಿ ತನ್ನ ಕುಮಾರರೊಂದಿಗೆ ಅವರನ್ನು ಪೂಜಿಸಿ ಚರಣಗಳಿಗೆ ಎರಗಿದನು. ಗುರುಗಳಿಬ್ಬರು ಶ್ರೀರಾಮನನ್ನು ನೋಡಿ ಪ್ರೇಮ ಮುಗ್ಧರಾದರು. ವಸಿಷ್ಠರು ಇತಿಹಾಸ ಪ್ರಸ್ತಾವನೆಯಿಂದ ಧರ್ಮದ ಉಪದೇಶವನ್ನು ಕೊಡಮಾಡಿದರು. ರಾಜನು ರಾಣಿಯರ ಸಹಿತ ಶ್ರದ್ಧೆಯಿಂದ ಕೇಳುತ್ತಿದ್ದನು. ಮುನಿ ಮನಕ್ಕೂ ಅಗಮ್ಯವಾದ ವಿಶ್ವಾಮಿತ್ರರ ಕಾರ್ಯವನ್ನು ವಸಿಷ್ಠರು ಹರ್ಷದಿಂದ ವಿಧ ವಿಧವಾಗಿ ವರ್ಣಿಸಿದರು. ವಾಮದೇವರು ಹೇಳುತ್ತಾರೆ, ವಸಿಷ್ಠರು ಹೇಳಿದ್ದೆಲ್ಲವೂ ನಿಜ. ವಿಶ್ವಾಮಿತ್ರರ ಸತ್ಕೀರ್ತಿಯು ತ್ರಿಭುವನಗಳಲ್ಲಿ ಹಬ್ಬಿದೆ. ಇದನ್ನು ಕೇಳಿ ಎಲ್ಲರೂ ಆನಂದಿತರಾದರು. ರಾಮ ಲಕ್ಷ್ಮಣರು ಪರಮಾನಂದ ಭರಿತರಾದರು. ಈ ವಿಧವಾಗಿ ಪ್ರತಿದಿನವೂ ಶುಭಪ್ರದವಾದ ಸತ್ಕಥಾಲಾಪದಿಂದಲೂ ಮೋದ ಪ್ರಮೋದಗಳಿಂದಲೂ ನಿತ್ಯೋತ್ಸವಗಳು ಜರುಗುತ್ತಿದ್ದವು. ಆನಂದದಲ್ಲಿ ದಿನಗಳು ಉರುಳುತ್ತಿದ್ದವು. ಅಯೋಧ್ಯೆಯು ಆನಂದದಿಂದ ಉಕ್ಕಿ ಹರಿಯಿತು. ಆನಂದವು ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಹೋಯಿತು. ಒಂದು ಶುಭ ದಿನದಲ್ಲಿ ವಧೂವರರ ಕಂಕಣ ವಿಸರ್ಜನೆ ಮಾಡಲಾಯಿತು. ಆ ಸಮಯದಲ್ಲಿ ಮಂಗಳಕರವಾದ ಆನಂದೋತ್ಸವಗಳಿಗೆ ಕೊನೆಯೇ ಇಲ್ಲ. ಈ ನಿತ್ಯ ನೂತನ ವಿನೋದ ಉತ್ಸವಗಳನ್ನು ಕಂಡು ದೇವತೆಗಳು ಈರ್ಷ್ಯೆ ಪಡುತ್ತಿದ್ದರು ಹಾಗೂ ಅಯೋಧ್ಯೆಯಲ್ಲಿ ಜನ್ಮ ತಾಳಲು ಬ್ರಹ್ಮದೇವರನ್ನು ಪ್ರಾರ್ಥಿಸುತ್ತಿದ್ದರು. ವಿಶ್ವಾಮಿತ್ರರು ತಮ್ಮ ಆಶ್ರಮಕ್ಕೆ ತೆರಳಲು ಪ್ರತಿದಿನವೂ ಪ್ರಸ್ತಾವನೆ ಮಾಡುತ್ತಾರೆ. ಆದರೆ ಶ್ರೀರಾಮಚಂದ್ರನ ಪ್ರೇಮ ವಿನಯಕ್ಕೆ ಮಾರುಹೋಗಿ ಅಲ್ಲೇ ನಿಲ್ಲುತ್ತಾರೆ. ದಿನ ದಿನವೂ ಅರಸನ ನೂರ್ಮಡಿಯಾದ ಪ್ರೇಮವನ್ನು ಕಂಡು ಮುನೀಶ್ವರರು ಆತನನ್ನು ಕೊಂಡಾಡಿದರು. ಕೊನೆಗೆ ವಿಶ್ವಾಮಿತ್ರರು ಹಿಂತಿರುಗಲು ಸಿದ್ಧರಾದಾಗ ರಾಜನು ಪ್ರೇಮ ಮುಗ್ಧನಾದನು. ಪುತ್ರರೊಂದಿಗೆ ಮುಂದೆ ನಿಂತು ಈ ರೀತಿಯಾಗಿ ಹೇಳಿದನು: ಸ್ವಾಮಿ, ಈ ಐಶ್ವರ್ಯವೆಲ್ಲ ನಿಮ್ಮದೇ. ನಾನಾದರೂ ಹೆಂಡತಿ ಮಕ್ಕಳ ಸಹಿತ ನಿಮ್ಮ ಸೇವಕ. ಮುನಿಗಳೇ, ನಮ್ಮ ಮಕ್ಕಳ ಮೇಲೆ ನಿಮ್ಮ ವಾತ್ಸಲ್ಯವಿರಲಿ. ನನಗೂ ಆಗಾಗ ನಿಮ್ಮ ದರ್ಶನ ಭಾಗ್ಯ ದೊರಕುತ್ತಿರಲಿ. ಹೀಗೆ ಹೇಳಿ ದಶರಥನು ಪತ್ನಿ ಪುತ್ರರೊಂದಿಗೆ ವಿಶ್ವಾಮಿತ್ರರ ಚರಣಗಳಲ್ಲಿ ಹೊರಳಾಡಿದನು. ಪ್ರೇಮ ವಿಹ್ವಲನಾದ್ದರಿಂದ ಅವನ ಬಾಯಿಂದ ಮಾತೆ ಹೊರಡದಾಯಿತು. ಆಗಿನ ಅವರ ಪರಸ್ಪರ ಪ್ರೇಮಾದರಗಳು ವರ್ಣನಾತೀತವು. ವಿಶ್ವಾಮಿತ್ರರು ಬಹುವಿಧದಿಂದ ಆಶೀರ್ವದಿಸಿ ತಮ್ಮ ಆಶ್ರಮಕ್ಕೆ ಹೊರಟರು. ಶ್ರೀರಾಮನು ತಮ್ಮಂದಿರನ್ನು ಕರೆದುಕೊಂಡು ಅವರೊಂದಿಗೆ ಸ್ವಲ್ಪ ದೂರ ಹೋಗಿ ಅವರನ್ನು ಮುಟ್ಟಿಸಿ ಅಪ್ಪಣೆ ಪಡೆದು ಮರಳಿದನು.
ಗಾಧಿಕುಲ ಚಂದ್ರನಾದ ವಿಶ್ವಾಮಿತ್ರರು ಅತ್ಯಂತ ಹರ್ಷದಿಂದ ರಾಮನ ರೂಪವನ್ನು, ಅರಸನ ಭಕ್ತಿ, ನಾಲ್ವರು ಸೋದರರ ವಿವಾಹ ಮಹೋತ್ಸವ, ಪ್ರಜೆಗಳ ಆನಂದೋತ್ಸಾಹಗಳನ್ನು ಮನದಲ್ಲೇ ನೆನೆಯುತ್ತಾ ಹೊರಟು ಹೋದರು. ವಾಮದೇವರು, ರಘುಕುಲದ ಜ್ಞಾನಿ ಗುರುಗಳಾದ ವಸಿಷ್ಠರು ಪುನಃ ವಿಶ್ವಾಮಿತ್ರರ ಕಥೆಯನ್ನು ಹೊಗಳಿ ಹೇಳಿದರು. ಮುನಿಯ ಕೀರ್ತಿಗಾಥೆಯನ್ನು ಕೇಳಿ ಅರಸನು ಮನದಲ್ಲಿ ತನ್ನ ಪುಣ್ಯಕ್ಕೆ ಎಣೆಯಿಲ್ಲ ಎಂದುಕೊಂಡನು. ರಾಜಾಜ್ಞೆಯನ್ನು ಪಡೆದು ಪ್ರಜೆಗಳೆಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ಮರಳಿದರು. ದಶರಥನು ಕೂಡ ಪುತ್ರರೊಂದಿಗೆ ಅಂತಃಪುರವನ್ನು ಸೇರಿದನು. ಎಲ್ಲೆಲ್ಲೂ ಜನರು ಶ್ರೀರಾಮಚಂದ್ರನ ವಿವಾಹ ಗಾಥೆಯನ್ನು ಹಾಡುತ್ತಿದ್ದರು. ಶ್ರೀರಾಮನ ನಿರ್ಮಲ ಯಶಸ್ಸು ಮೂರು ಲೋಕಗಳಲ್ಲಿಯೂ ಹಬ್ಬಿತು. ಶ್ರೀರಾಮನು ಸೀತಾದೇವಿಯೊಂದಿಗೆ ವಿವಾಹವಾಗಿ ಅಯೋಧ್ಯೆಗೆ ಬಂದಂದಿನಿಂದ ಅಲ್ಲಿ ಎಲ್ಲ ವಿಧವಾದ ಆನಂದಗಳು ಬಂದು ನೆಲೆಸಿದವು. ಸೀತಾರಾಮರ ಕಲ್ಯಾಣ ಮಹೋತ್ಸವದ ವೈಭವವನ್ನು ವಾಗ್ದೇವಿಯಾಗಲಿ ಆದಿಶೇಷನಾಗಲಿ ಬಣ್ಣಿಸಲಾರರು. ಶ್ರೀ ಸೀತಾರಾಮರ ಯಶೋಗಾಥೆಯು ಕವಿ ಕುಲ ಜೀವನ ಪಾವನಿ ಮತ್ತು ಮಂಗಳದ ಗಣಿ ಎಂದು ಬಗೆದು ನನ್ನ ವಾಣಿಯನ್ನು ಪವಿತ್ರಗೊಳಿಸಲು ನಾನು ಇಲ್ಲಿ ಕೊಂಚ ಮಾತ್ರ ಬಣ್ಣಿಸಿ ಹೇಳಿದ್ದೇನೆ. ತನ್ನ ವಾಣಿಯನ್ನು ಪವಿತ್ರಗೊಳಿಸಲು ತುಳಸೀದಾಸನು ಶ್ರೀರಾಮಚಂದ್ರನ ಕಥೆಯನ್ನು ವರ್ಣಿಸಿರುವನು. ಇಲ್ಲವಾದರೆ ಶ್ರೀ ರಘುವೀರನ ಕಥೆಯಂತೂ ಅಪಾರ ಪಾರಾವಾರ. ಯಾವ ಕವಿಯು ಅದನ್ನು ದಾಟಬಲ್ಲನು, ದಡ ಮುಟ್ಟಬಲ್ಲನು? ಶ್ರೀರಾಮನ ಉಪನಯನ ಹಾಗೂ ಮಂಗಳಪ್ರದ ಕಲ್ಯಾಣ ಮಹೋತ್ಸವವನ್ನು ಭಕ್ತಿ ಶ್ರದ್ಧೆಯಿಂದ ಕೇಳಿ ಹಾಡಿದವರು ಶ್ರೀ ಜಾನಕಿ ರಾಮಚಂದ್ರರ ಅನುಗ್ರಹಕ್ಕೆ ಪಾತ್ರರಾಗುವರು, ಸುಖ ಸಂಪತ್ತುಗಳಲ್ಲಿ ಓಲಾಡುವರು. ಶ್ರೀ ಸೀತಾರಾಮರ ಕಲ್ಯಾಣ ಗಾಥೆಯನ್ನು ಭಕ್ತಿ ಶ್ರದ್ಧೆಯಿಂದ ಹಾಡುವವರು ಕೇಳುವವರು ಜೀವನದಲ್ಲಿ ಯಾವಾಗಲೂ ಉತ್ಸಾಹಭರಿತರಾಗಿ ಧನ್ಯರಾಗುವರು. ಶ್ರೀರಾಮಚಂದ್ರನ ಯಶೋ ವೈಭವ ಗಾನವು ಮಂಗಳದ ಮನೆಯಾಗಿದೆ. ಇತಿ ಶ್ರೀಮದ್ ರಾಮಚರಿತಮಾನಸೇ ಸಕಲ ಕಲಿಕಲುಷ ವಿಧ್ವಂಸನೆ ಪ್ರಥಮ ಸೋಪಾನಃ ಸಮಾಪ್ತಃ. ಕಲಿಯುಗದ ಎಲ್ಲ ಪಾಪಗಳನ್ನು ಧ್ವಂಸ ಮಾಡುವ ಶ್ರೀರಾಮಚರಿತ ಮಾನಸದಲ್ಲಿ ಬಾಲಕಾಂಡವೆಂಬ ಈ ಮೊದಲನೆಯ ಸೋಪಾನವು ಮುಗಿದುದು. ಶ್ರೀ ಸೀತಾರಾಮಚಂದ್ರಾರ್ಪಣಮಸ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲು ಭಜ ಮನ ಹರಣ ಭವ ಭಯದಾರುಣಂ ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ ಶ್ರೀರಾಮ್ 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 ಶ್ರೀರಾಮ್.